ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೆಳೆ ಸಮೀಕ್ಷೆ ಕುರಿತಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವರ್ಷದಲ್ಲಿ ನಿಮ್ಮ ಜಮೀನಿಗೆ ಹಾಕಿರ್ತಕ್ಕಂಥ ಬೆಳೆ ಸರಿಯಾಗಿ ನಮೂದಾಗಿದ್ದರೆ ಮಾತ್ರ ನಿಮಗೆ ಸರ್ಕಾರಿ ಯೋಜನೆಗಳ ಲಾಭಗಳಾಗಿರ್ಬೋದು, ಬೆಳೆ ಪರಿಹಾರ, ಪಿ ಎಂ ಕಿಸಾನ್ ಹಣ, ಇನ್ನಿತರ ಸರ್ಕಾರಿ ಸೌಲಭ್ಯನ ಪಡೀಲಿಕ್ಕೋಸ್ಕರ ಅಗತ್ಯವಾಗಿ ಮಾಡಿರಲೇಬೇಕಾಗ್ತದೆ. ಒಂದು ವೇಳೆ ನಿಮ್ಮ ಬೆಳೆ ಸಮೀಕ್ಷೆ ಸರಿಯಾದ ಬೆಳೆ ನಮೂದಾಗಿದೆ ಇಲ್ವಾ ಅಂತ ನೀವೇ ಸ್ವತಃ ನಿಮ್ಮ ಫೋನಲ್ಲಿ ಚೆಕ್ ಮಾಡ್ಕೋಬೋದು. ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಬಾರ್ಗೆ ಬಂದು Bele Darshak ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಟೈಪ್ ಮಾಡಿ ನೀವು ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ಇಲ್ಲಿ ಈ ರೀತಿ ಆ್ಯಪ್ ಶೋ ಆಗ್ತದೆ. ಈ ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ವೆಯ್ಟ್ ಮಾಡಿ, ನಾನು ಇನ್ಸ್ಟಾಲ್ ಮಾಡ್ಕೋತಾ ಇದ್ದೀನಿ. ಇನ್ಸ್ಟಾಲ್ ಮಾಡ್ಕೊಂಡು ನಿಮಗೆ ಲೈವ್ ಆಗು ಕೂಡ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಸರ್ಕಾರಿ ಸಿಬ್ಬಂದಿಗೋಸ್ಕರ ಲಾಗಿನು ಮತ್ತು ರೈತರಿಗೋಸ್ಕರ ಲಾಗಿನ್ ಅಂತ ಎರಡು ರೀತಿ ತೋರಿಸುತ್ತೆ. ಇಲ್ಲಿ ನೀವು ರೈತ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಕೂಡ ರೈತ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ತದನಂತರ ನಿಮಗೆ ಈ ರೀತಿ ಪರ್ಮಿಷನ್ ಅಲೋ ಅಂತ ಕೇಳುತ್ತೆ. ನೀವು ಎಲ್ಲ ಪರ್ಮಿಷನ್ಗಳನ್ನ ನೀವು ಇಲ್ಲಿ ಅಲೋ ಅಂತ ಮಾಡ್ಕೋಬೇಕಾಗತ್ತೆ. ನಂತರ ನಿಮಗೆ ಇಲ್ಲಿ ಈ ರೀತಿ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಮೊದಲಿಗೆ ನೀವು ಇಲ್ಲಿ ಮೇಲ್ಗಡೆ ವರ್ಷ ಅಂತ ಇದೆ, ನೀವು ಇಲ್ಲಿ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ಹಿಂದಿನ ವರ್ಷದ ಕೂಡ ಯಾವ ರೀತಿ ಬೆಳೆ ನಮೂದಾಗಿದೆ ಅಂತ ಅದನ್ನು ಕೂಡ ಚೆಕ್ ಮಾಡ್ಬೋದು. ನಂತರ ಸ್ನೇಹಿತರೆ ಇಲ್ಲಿ ಋತು ಅಂತ ಬರುತ್ತೆ. ಇಲ್ಲಿ ಪೂರ್ವ ಮುಂಗಾರು ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇಲ್ಲಿ ಜಿಲ್ಲೆ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಡಿಸ್ಟ್ರಿಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಕೂಡ ಈ ಲೀಸ್ಟಲ್ಲಿರುತ್ತೆ. ನೀವು ಇಲ್ಲಿ ಹುಡುಕಿ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸರ್ವೆ ನಂಬರ್ ಅಂತ ಇದೆ ನೋಡಿ, ಆ ಕಾಲಮ್ಗೆ ನಿಮ್ಮ ಸರ್ವೆ ನಂಬರ್ನ ಹಾಕಿ ಪಕ್ಕದಲ್ಲಿ ವಿವರ ಪಡೆಯಿರಿ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಸರ್ವೆ ನಂಬರ್ ಅಥವಾ ಇಸೆ ನಂಬರ್ಕ್ಕಾಗಿ ಕ್ಲಿಕ್ ಮಾಡಿ ಅಂತ ಆಪ್ಷನ್ ಓಪನ್ ಆಗುತ್ತೆ. ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಎಲ್ಲ ವಿಷಯಗಳು ಅಥವಾ ಪೋಡಿ ನಂಬರ್ಗಳು ಶೋ ಆಗ್ತವೆ. ನಿಮ್ಮದು ಯಾವ ಪೋಡಿಲಿ ನಿಮ್ಮ ಹೆಸರು ಬರುತ್ತೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ಬಂತು ಅಂತಂದ್ರೆ ಮಾಲೀಕರ ವಿವರ ಅಂತ ಕೇಳುತ್ತೆ. ಅಲ್ಲಿ ಆರ್ ಟಿ ಸಿಯಲ್ಲಿ ಯಾರ ಹೆಸರಿದೆ ಜಮೀನು ಆ ರೈತನ ಹೆಸರನ್ನ ಚೂಸ್ ಮಾಡ್ಕೊಳ್ಳಿ. ನಂತರ ಬೆಳೆ ಸಮೀಕ್ಷೆಗಾರರ ವಿವರ ಅಂತ ಬರುತ್ತೆ ನೆಕ್ಸ್ಟ್ ಆಪ್ಷನ್. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಗ್ರಾಮದಲ್ಲಿ ಬೆಳೆ ಸಮೀಕ್ಷೆ ಮಾಡಿರ್ತಕ್ಕಂಥ ಯಾರು ವರದಿಗಾರರು ಇರ್ತಾರೆ, ಸಮೀಕ್ಷೆಗಾರರು ಇರ್ತಾರೆ, ಅವರ ಫೋನ್ ನಂಬರು ಎಲ್ಲ ತೋರಿಸುತ್ತೆ. ಇಲ್ಲಿ ವಿ ಎ ನಂಬರೇ ಕೂಡ ಇರುತ್ತೆ ಕೆಲವರಲ್ಲಿ. ಮತ್ತೆ ಕೆಲವರಲ್ಲಿ ನಿಮ್ಮ ಗ್ರಾಮದ ಹುಡುಗರುಗಳನ್ನ ಕೂಡ ಅಪಾಯಿಂಟ್ ಮಾಡಿರ್ತಾರೆ, ಪಿ ಆರ್ಗಳು ಅಂತ ಹೇಳಿ ಅವರು ಕೂಡ ಸಮೀಕ್ಷೆ ಮಾಡಿರ್ತಾರೆ, ಅವರ ಫೋನ್ ನಂಬರ್ ಕೂಡ ಅಲ್ಲಿ ತೋರಿಸುತ್ತೆ. ಅದಾದ ನಂತರ ಇಲ್ಲಿ ಸಮೀಕ್ಷೆ ವಿವರ ಪಡೆಯಿರಿ ಅಂತ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ ಬಂತು ಅಂದ್ರೆ ಸಮೀಕ್ಷೆ ಮಾಡಿರ್ತಕ್ಕಂಥ ಹೆಸರು ಹಾಗೆ ಫೋನ್ ನಂಬರು, ಅದರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಬೇಕು, ಆಗ ಗ್ರೀನ್ ಬರುತ್ತೆ. ಅದಾದ ನಂತರ ಇಲ್ಲಿ ಬೆಳೆ ವಿವರಗಳನ್ನು ವೀಕ್ಷಿಸಿ ಅಂತ ಕೆಳಗಡೆ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗ್ತದೆ ಸ್ನೇಹಿತರೆ. ಇಲ್ಲಿ ಬೆಳೆಯ ಹೆಸರು, ವಿಸ್ತೀರ್ಣ, ಶುದ್ಧ ಬೆಳೆನ, ಮಳೆಯಾಶ್ರಿತನ ಮತ್ತೆ ಅಪ್ರೂವ್ಡ್ ಆಗಿದೆಯಾ, ಛಾಯಾಚಿತ್ರ ಸಮೇತವಾಗಿ ಇಲ್ಲಿ ನಿಮಗೆ ಅಪ್ಲೋಡ್ ಮಾಡಿರ್ತಾರೆ. ನೀವು ಇದನ್ನು ವೀಕ್ಷಣೆ ಕೂಡ ಮಾಡ್ಬೋದು. ಫೋಟೋ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ಒಂದು ಫೋಟೋ ಗ್ಯಾಲರಿ ಓಪನ್ ಆಗುತ್ತೆ. ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಮ ಜಮೀನಲ್ಲಿ ಆಗಿರ್ತಕ್ಕಂಥ ಫೋಟೋನೇ ಕೂಡ ಅಪ್ಲೋಡ್ ಮಾಡಿರ್ತಾರೆ. ಇದೇನಾದ್ರು ತಪ್ಪಾಗಿದೆಯಾ ಇಲ್ಲ ಕರೆಕ್ಟಾಗಿ ಸರ್ವೆ ಮಾಡಿರ್ತಾರ, ಅದನ್ನು ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಪ್ರಸ್ತುತ ನೀವು ಈ ವರ್ಷ ನೀವು ಬೆಳೆ ಹಾಕಿರ್ತಕ್ಕಂಥ ಬೆಳೆ ಕಂಡು ಬಂದ್ರೆ ಮಾತ್ರ ನಿಮಗೆ ಸರ್ಕಾರದ ಯೋಜನೆಗಳ ಈ ವರ್ಷದ ಲಾಭಗಳನ್ನ ಪಡಿಬೋದು. ಒಂದು ವೇಳೆ ತಪ್ಪಾಗಿತ್ತು ಅಂದರೆ ಇಲ್ಲಿ ಕೆಳಗಡೆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಆಕ್ಷೇಪಣೆ ಇತ್ತು ಅಂದರೆ ನಿಮಗೆ ಇಲ್ಲಿ ಕ್ಲಿಕ್ ಮಾಡಿ ಆಕ್ಷೇಪಣೆಗಳ ವಿವರಗಳನ್ನು ದಾಖಲಿಸಿ ಅಂತ ನೀವು ಒಂದು ವೇಳೆ ಹೊಸ ಫೋಟೋನು ಕೂಡ ಇಲ್ಲಿ ಅಪ್ಲೋಡ್ ಮಾಡಲಿಕ್ಕೋಸ್ಕರ ಸಾರ್ವಜನಿಕರಿಗೂ ಕೂಡ ಓಪನ್ ಮಾಡಿಕೊಟ್ಟಿದ್ದಾರೆ. ನೀವು ತಪ್ಪಾಗಿತ್ತು ಅಂದರೆ ನೀವೇ ಕೂಡ ಸ್ವತಃ ಈ ರೀತಿ ಫೋಟೋ ಕ್ಯಾಮ್ರಾ ಓಪನ್ ಆಗುತ್ತೆ, ಅಲ್ಲಿ ನಿಮ್ಮ ಮತ್ತೆ ಫೋಟೋನ ಸೆರೆ ಹಿಡಿದು ನೀವು ಅಪ್ಲೋಡ್ ಮಾಡಿದ್ರೆ ಅದನ್ನು ಸರಿಪಡಿಸ್ಕೊಡ್ತಾರೆ. ಈ ರೀತಿ ಸ್ನೇಹಿತರೆ, ನಿಮ್ಮ ಪ್ರಸ್ತುತ ಇರ್ತಕ್ಕಂಥ ಬೆಳೆ ಸಮೀಕ್ಷೆಯಲ್ಲಿ ಸರಿಯಾಗಿ ನಮೂದಾಗಿದೆ ಇಲ್ವಾ ಅಂತ ನೀವು ಕ್ರಾಸ್ ಚೆಕ್ನ ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮಗೆ ರೈತರಿಗೆ ಏನು ಲಾಭ ಅಂತ ನೀವು ಕೇಳ್ಬೋದು. ಇಲ್ಲಿ ಬೆಳೆ ನಮೂದು ಸರಿಯಾಗಿ ಆಗಿದ್ರೆ ಮಾತ್ರ ಪರ್ಟಿಕ್ಯುಲರ್ ಬೆಳೆಗೆ ಏನಾದರೂ ಪರಿಹಾರ ಇನ್ನಿತರ ಸರ್ಕಾರಿ ಯೋಜನೆಗಳ ಲಾಭಗಳಾಗಿರ್ಬೋದು, ಆರ್ ಎಮ್ ಸಿಲಿ ನಿಮ್ಮ ಮಾರಾಟಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಮಾಡ್ಬೋದು. ಒಂದು ವೇಳೆ ಇಲ್ಲಿ ತಪ್ಪಾದ ಕ್ರಾಪ್ ಏನಾದ್ರೆ ನಿಮಗೆ ಸರ್ವೆ ಆಗಿತ್ತು ಅಂದರೆ ನಿಮಗೆ ಅದು ಮುಂದಿನ ಭಾಗದಲ್ಲಿ ನಿಮಗೆ ಯಾವುದೇ ತರಹದ ಸರ್ಕಾರಿ ಲಾಭಗಳು ದೊರೆಯೋದಿಲ್ಲ. ಸ್ನೇಹಿತರೆ, ಈ ರೀತಿ ನೀವು ಕೂಡ ಕುಳಿತಲ್ಲೇ ನಿಮ್ಮ ಫೋನ್ ನಂಬರ್ನ ಬಳಸ್ಕೊಂಡು ಅಥವಾ ನಿಮ್ಮ ಫೋನ್ನ ಬಳಸ್ಕೊಂಡು ಈ ರೀತಿ ನಾನು ಹೇಳಿದ ರೀತಿ ಲಾಗಿನ್ ಮಾಡಿಕೊಂಡು ನಿಮಗೆ ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕ್ರಾಪ್ ಸರ್ವೆ ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬಹುದು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.